ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ನಿವೃತ್ತಿ ನೌಕರರೇ ಮತ್ತು ಪಿಂಚಣಿದಾರರೇ, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಮತ್ತು ಕೇಂದ್ರ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಕುರಿತು ಲೇಟೆಸ್ಟ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ದಿನಾಂಕ ಬಂದುಬಿಟ್ಟು ಸೆಪ್ಟೆಂಬರ್ 4, 2024ರಂದು ಬಂದಿರುವ ಇದು ಇನ್ಫಾರ್ಮೇಷನ್ ಆಗಿರುತ್ತೆ. ನೌಕರರ ಪಿಂಚಣಿ, ತುಟ್ಟಿ ಭತ್ಯೆ ನಿರೀಕ್ಷೆಗಳು, ಆಯೋಗ ಜಾರಿಯ ಅಂಶಗಳು. ಹಾಗಿದ್ದಲ್ಲಿ ಬನ್ನಿ, ತಡ ಏಕೆ, ಏನಿದೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಬರೋಣ. ಅದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಕೇಂದ್ರ ಸರ್ಕಾರಿ ನೌಕರರ 8ನೇ ವೇತನ ಆಯೋಗದ ಜಾರಿ ನಂತರ ಆಗಬಹುದಾದ ವೇತನ ಹೆಚ್ಚಳ, ತುಟ್ಟಿ ಭತ್ಯೆಯ ಏರಿಕೆಗಳ ಮೇಲಿನ ನಿರೀಕ್ಷೆಗಳು ಮುಂದುವರೆದಿವೆ. 8ನೇ ವೇತನ ಆಯೋಗ ಅನುಷ್ಠಾನವಾಗುತ್ತಿದ್ದಂತೆ ವೇತನ ಎಷ್ಟಾಗಬಹುದೆಂದು ಲೆಕ್ಕ ಹಾಕುತ್ತಿದ್ದಾರೆ. ಹಂತ 18ರ ಅಡಿ ವೇತನ 34,560 ಹೆಚ್ಚಾದರೆ ರೂಪಾಯಿ 4.8 ಲಕ್ಷಕ್ಕೆ ತಲುಪಬಹುದು ಎಂದು ಅಂದಾಜಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ವರ್ಷದ ಜುಲೈ ತುಟ್ಟಿ ಭತ್ಯೆ ಹೆಚ್ಚಳದಲ್ಲಿರುವ ಕೇಂದ್ರ ಸರ್ಕಾರಿ ನೌಕರರು ಮುಂದಿನ ದಿನಗಳಲ್ಲಿ ತಮ್ಮ ವೇತನ ಹಾಗೂ ಪಿಂಚಣಿಗಳ ಎಷ್ಟು ಹೆಚ್ಚಾಗಲಿದೆ, ಪರಿಷ್ಕರಣೆ ಬಗ್ಗೆ ಇನ್ನಿಲ್ಲದ ನಿರೀಕ್ಷೆ ಹೊಂದಿದ್ದಾರೆ. 8ನೇ ವೇತನ ಆಯೋಗದ ನೌಕರರ ವೇತನದಲ್ಲಿ ಬದಲಾವಣೆ ತರುವ ಸಾಧ್ಯತೆ ಇದೆ ಎಂಬ ವಿಶ್ವಾಸ ಅವರಲ್ಲಿದೆ. ವೇತನ ಆಯೋಗದ ಅಡಿ ಹೆಚ್ಚಾಗುವ ವೇತನ ಏರಿಕೆಯು ಕೇಂದ್ರದ ನೂತನ ಏಕೀಕೃತ ಪಿಂಚಣಿ ಯೋಜನೆ ಮೇಲೆ ತೀವ್ರ ಪರಿಣಾಮ ಬೀರಲಿದೆ. ಹೀಗಾಗಿ ನೌಕರರ ಲೆಕ್ಕಾಚಾರಗಳು ಜೋರಾಗಿವೆ. ಆದರೆ ಸದ್ಯ 8ನೇ ವೇತನ ಆಯೋಗ ನಮ್ಮ ಮುಂದಿಲ್ಲ ಎಂದು ಸರ್ಕಾರ ತಿಳಿಸಿದೆ. ಹೀಗಿದ್ದರೂ ಆಯೋಗಕ್ಕೆ ಅನುಮೋದನೆ ನೀಡಿದರೆ ಕೆಲವು ಶಿಫಾರಸುಗಳನ್ನು ಸೇರಿಸಲು ಒತ್ತಾಯಿಸಬಹುದೆಂದು ನೌಕರರ ಅಭಿಪ್ರಾಯವಾಗಿದೆ. ಸೊ 2026ರಲ್ಲಿ ಹೊಸ ಆಯೋಗ ಜಾರಿ. 8ನೇ ವೇತನ ಆಯೋಗದ ಅನುಷ್ಠಾನದ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ಇಲ್ಲದಿರುವುದು ಸಹಿತ ತಜ್ಞರ ಪ್ರಕಾರ ಮುಂದಿನ ವರ್ಷ 2025ರ ವೇಳೆಗೆ ರಚನೆ ಆಗಬಹುದು ಎಂಬುದು ಹೇಳಲಾಗುತ್ತಿದೆ. ಆಗ ಅನುಮೋದನೆ ನೀಡಿ ಹಾಲಿ 7ನೇ ವೇತನ ಆಯೋಗ ಅಂತ್ಯವಾಗುತ್ತಿದ್ದಂತೆ 2026ರ ಜನವರಿಯಲ್ಲಿ ಜಾರಿ ಮಾಡಬಹುದು ಎಂದು ಅಂದಾಜಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದೇ ಇವತ್ತಿನ ಬ್ರೇಕಿಂಗ್ ಅಪ್ಡೇಟ್. ಆದಷ್ಟು ಬೇಗ ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸು ಕೂಡ DA increase ಆಗಲಿ. ಇದೇ ಥರ ಮಾಹಿತಿಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.